ನಮಸ್ತೆ ಸ್ನೇಹಿತರೆ,
ಹಲೋ ಹಾಯ್, 6 ಕೋಟಿ ಕನ್ನಡಿಗರೇ, ಯೂಟ್ಯೂಬ್ ಅಲ್ಲಿ ನೋಡಿ ಗುರು, ಬಯೋದಲ್ಲಿ ಲಿಂಕ್ ಆಗೈತೆ. ಯೂಟ್ಯೂಬ್ ಅಲ್ಲಿ ನೋಡಿ ಗುರು, ನನ್ನ ವಿಡಿಯೋನ ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗುರು. ಗುರು, ನಿಮ್ಮಿಂದ ಗುರು ನಾನು ಬೈತಾರೆ ಗುರು. ನನ್ನಿಂದ ಏನಿಲ್ಲ ಗುರು. ನಾನು ಏನಿದ್ರೆ ಡೈರೆಕ್ಟ್ ಆಗಿ ಓಪನ್ ವಿಡಿಯೋ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ ಗುರು. ಯೂಟ್ಯೂಬ್ ಅಲ್ಲಿ ನೋಡಿ, ಅಪ್ಲೋಡ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗುರು.
ಬೆಳಿಗ್ಗೆ ಇದ್ವಿ, ನೈಟ್ ಎಲ್ಲೂ ಇಲ್ಲಿ ರೂಮ್ ಸಿಗಲಿಲ್ಲ, ಸೊ ಇಲ್ಲೇ ಮಲಗಿದ್ವಿ. ಇವಾಗ ಎದ್ದು ಫ್ರೆಶ್ ಕ್ಯಾಂಪೆಲ್ಲ ಪ್ಯಾಕ್ ಮಾಡಿ, ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಫ್ರೆಶ್ ಅಪ್ ಆಗ್ತಾ ಇದ್ದೀವಿ. ಎಲ್ಲ ಇಲ್ಲೇನು ಮಳೆ ಅಷ್ಟೊಂದು ಮೈಸೂರಲ್ಲಿರೋ ಅಷ್ಟು ಮಳೆ ಇಲ್ಲೇನಿಲ್ಲ. ಸೊ ರೈನ್ ಜಾಕೆಟ್ ಎಲ್ಲ ಒಳಗಡೆ ಮತ್ತೆ ಪ್ಯಾಕ್ ಮಾಡಿ ಬರೀ ರೈಡಿಂಗ್ ಗೇರಲ್ಲಿ ಹೋಗ್ತಾ ಇರೋದು ಅಷ್ಟೇ. ಮೊನ್ನೆ ಫಸ್ಟು ಬೈಕು ಪಂಚರ್ ಹಾಕಬೇಕು, ಪಂಚರ್ ಆಗಿದೆ, ಬೈಕ್ ರೆಡಿ ಆಯ್ತವ್ರೆ. ಪಂಚರ್ ಆಗಿದ್ದನ್ನ ಫಸ್ಟು ಇನ್ನೂ ಪಂಚರ್ ಶಾಪ್ ಓಪನ್ ಆಗಿಲ್ಲ, ಫೋನ್ ಮಾಡಿದ್ವಿ, ಬರ್ತೀವಿ ಅಂದರು, ವೆಯ್ಟ್ ಮಾಡ್ತಿದ್ದೀವಿ. ಪಂಚರ್ ಹಾಕ್ಸ್ಕೊಂಡು ಡೈರೆಕ್ಟ್ ಪಳನಿ ಹೋಗಿ, ಪಳನಿಯಿಂದ ಡೈರೆಕ್ಟು Kodaikenal ಹೋಗ್ತೀವಿ. ಗುರು ಪಂಚರ್ ಆಗಿತ್ತಲ್ಲ ಗಾಡಿ, ಬಂದು ಪಂಚರ್ ಆಗ್ತಾ ಇದ್ದಾರೆ. ಇಲ್ಲೇ ಅಲ್ಲೇ ನಿಯರ್ ಬೈ ಪೆಟ್ರೋಲ್ ಬಂಕಲ್ಲಿ ನಾವು ಇದ್ದದ್ದು. ಇಲ್ಲಿ ಪಂಚರ್ ಬಂದ್ವಿ ಶಾಪ್ಗೆ. ಅವ್ರು ಹೇಳ್ತಾ ಇದ್ದಾರೆ ನೈಟೇ ಕಾಲ್ ಮಾಡಿದ್ರೆ ನೈಟೇ ಬರ್ತೀನಿ ಅಂತ. ಪಂಚರ್ ಆದಾಗ ಒಂದು 10 ಗಂಟೆ ಆಗಿತ್ತು. ನೈಟೇ ಹೇಳಿದ್ರೆ ನೈಟೇ ಬರ್ತಾ ಇದೀವಿ ಅಂತ ಹೇಳಿದ್ರು. ಅಂದರೆ ಮೀನ್ಸ್ ಅವರು ಶಾಪ್ ಓಪನ್ ಮಾಡ್ತಿಲ್ಲ ನೋಡಿ, ಗಾಡಿ ಯಾವ ಥರ ಇದೆ. ಆಕ್ಸಿಜನ್ ಎಲ್ಲ ಇಲ್ಲೇ ಇರುತ್ತೆ, ಏರೆಲ್ಲ ತಗೋ ಏರೆಲ್ಲ ಇಲ್ಲೇ ಇರುತ್ತೆ. ಡೈರೆಕ್ಟ್ ಗಾಡಿ ಸಮೇತ ಬಂದ್ಬಿಡ್ತಾರೆ. ಎಲ್ಲಿ ನಾವು ಕರಿತೀವಿ ಅಲ್ಲಿ ಬಂದು ಪಂಚರ್ ಹಾಕೊಡ್ತಾರೆ. ಈ ಥರ ಸಿಸ್ಟಮು ನಮ್ಮ ಮೈಸೂರಲ್ಲೂ ಬರಬೇಕು. ನೋಡಿ ಯಾವ ಥರ ಇದೆ, ಪಂಚರ್ ಆಗ್ತಾ ಇದ್ದಾರೆ. ಐತೆ ಪಂಚರ್ ಆಗ್ತಾವ್ರೆ ಒಳಗಡೆ, ಎಲ್ಲಿ ಹೊಡೆದೈತೆ ಅಂತ ಗೊತ್ತಿಲ್ಲ, ನೋಡ್ಬೇಕು ಇವಾಗ. ಅದನ್ನೆಲ್ಲ ಕ್ಲಿಯರ್ ಮಾಡಿಸ್ಬಿಟ್ಟು ಬೇಗ ಹೊರಡ್ಬೇಕು. ಆಲ್ರೆಡಿ ಟೈಮ್ ಆಗಿದೆ. ಪಳನಿ ನೈಟ್ ಆಗಿದ್ರೆ ಒಂದೇನೋ ಒಂದು ಖುಷಿ ಪಂಚರ್ ಆಗಿದ್ದು ಅಂತಂದರೆ ನೈಟೇ ಹೋಗ್ಬಿಡೋದು ಅಂತ ಪ್ಲ್ಯಾನ್ ಮಾಡಿದ್ದು ನಾವು. ಇವಾಗ ಹೋಗ್ತಾ ಇದೀವಿ ಪಳನಿ ಫಾರೆಸ್ಟು ಘಾಟ್. ಪಳನಿ ಘಾಟ್ ಸಖತ್ತಾಗಿರುತ್ತೆ ನೋಡೋಕ್ಕೆ, ಬನ್ನಿ ಹೋಗೋಣ. ಪಳನಿಗೆ ಇನ್ನು 4 ಕಿಲೋಮೀಟ್ರ್ ಅಷ್ಟೇ. ಟೆಂಪಲ್ ರೀಚ್ ಆಯ್ತಿದ್ದೀವಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಟೆಂಪಲ್ ಫುಲ್ ರಶ್ ಇರುತ್ತೆ. ರಶ್ ಇಲ್ಲ ಅಂದರೆ ಒಳಗಡೆ ಹೋಗ್ತೀನಿ, ರಶ್ ಇದ್ದರೆ ಹೊರಗಡೆನೆ ಒಂದು ಫೋಟೋ ತೊಗೊಂಡು ನೋಡಿಕೊಂಡು, ಫಸ್ಟ್ ಟೈಮ್ ಹೋಗ್ತಾ ಇರೋದು ಪಳನಿಗೆ, ಸೊ ನೋಡ್ಕೊಂಡು ಬರೋದು ಅಷ್ಟೇ. ಬನ್ನಿ ಹೋಗೋಣ ಪಳನಿ ಟೆಂಪಲ್ಗೆ. 4 ಕಿಲೋಮೀಟ್ರ್ ಇದೆ. ಓ ಹೈವೇ ಇದು. ಸ್ನೇಹಿತರೆ, ಬೆಟ್ಟದ ಮೇಲೆ ನೋಡಿ ಎಷ್ಟು ಅಷ್ಟು ದೂರದಿಂದ ನಿಮ್ಗೆ ತೋರಿಸ್ತಾ ಅಲ್ವಾ, ಫುಲ್ ಹತ್ರಕ್ಕೆ ಬಂದೆ. ಆ ಲೆಫ್ಟ್ ತಗೋಬೇಕಿದೆ, ಆ ಕಡೆ ಹೋದ್ರೆ Kodaikenal. ಇಲ್ಲಿ ಟೆಂಪಲ್ಗೆ ಹೋಗಿದ್ದು ಹೋಗೋಣ ಅಂತ ಇದು ಮಾಡ್ತಾ ಇದ್ದೀನಿ. ನೋಡಿ ಅಲ್ಲೊಂದು ಗುಡ್ಡದ ಮೇಲೆ ಸ್ವಲ್ಪ ಮನೆ ಕಟ್ಟಿದ್ದಾರೆ. ಇಲ್ಲಿ ನೋಡಿ ಫುಲ್ಲು ಮೇಲ್ಗಡೆ ಟೆಂಪಲ್ಲು, ಮತ್ತೆ ಏನು ಗುಡ್ಡ ಇದೆ ಫುಲ್ ಅಷ್ಟಕ್ಕೂ ಕಟ್ಟಿದ್ದಾರೆ ಮೇಲ್ಗಡೆ ಟೆಂಪಲ್ಲು. ಎಷ್ಟು ಇವತ್ತು ಬೇರೆ ಅಮಾವಾಸ್ಯೆ ಅಲ್ವಾ, ಫುಲ್ಲು ರಶ್ ಇರುತ್ತೆ. ಮೊದಲೇ ಫೇಮಸ್ ಟೆಂಪಲ್ ಬೇರೆ ಇದು ಪಳನಿ ಸ್ವಾಮಿ. ಫುಲ್ಲು ರಶ್ ಇದೆ ಅನ್ಕೊಳ್ಳಿ ಬೆಟ್ಟದ ಮೇಲ್ಗಡೆ. ಹತ್ಕೊಂಡೆಲ್ಲ ಹೋಗೋಷ್ಟು ಶಕ್ತಿ ಇಲ್ಲ, ನೋಡಬೇಕು. ರಶ್ ಇದ್ರಂತೂ ಹೋಗೋಕ್ಕಾಗಲ್ಲ, ಯಾಕಂದರೆ ಟೈಮ್ ಇಲ್ಲ ನಮ್ಮ ಹತ್ರ ಹೋಗೋಷ್ಟು.
ಈ ಕಡೆ ಸರ್ Kodaikenal ಹಿಂಗೆ ಅಲ್ಲೇ? Okay, thanks. ಬೆಟ್ಟದ ಮೇಲ್ಗಡೆ ಆಗಲಿಲ್ಲ, ಏನು ಇಷ್ಟೊಂದು ರಶ್ ಇದೆ. ಇನ್ನೊಂದು 80 ಅಷ್ಟಿಲ್ಲ, ಇನ್ನೊಂದು 60 ಇರ್ಬೋದು. ಇನ್ನೊಂದು 60 ಕಿಲೋಮೀಟ್ರು Kodaikenal ಹೋಗೋಣ. ಇಲ್ಲೊಂದು ಬೆಟ್ಟ ಇದೆ, ಬೆಟ್ಟ ಹತ್ತಿ ಆ ಕಡೆ ಹೋಗ್ಬೇಕು. ಆ ಕಡೆ ಹೋದರೆ Kodaikenal. ಏನು ಇಷ್ಟೊಂದು ರಶ್ಶು. ಇವತ್ತು ಅಮಾವಾಸ್ಯೆ ಅಂತ ಹೆವಿ ಪೂಜೆ. ನಮ್ಮ ಬೆಳಿಗ್ಗೆ ಪಂಚರ್ ಹಾಕೋನು ಹಂಗೆ ಅಂದ್ಬಿಟ್ಟ, ಇವತ್ತು ಅಮಾವಾಸ್ಯೆ ಇದೆ, ನಾವು ಪಂಚರ್ ಹಾಕಲ್ಲ, ಪೂಜೆಗೆ ಹೋಗ್ಬೇಕು ಅಂತ. ಗಮ್ ಅಂತ ಇದೆ ಏರೇ ಇಲ್ಲ. Kodaikenal ಮೇನ್ ರೋಡ್ ಕನೆಕ್ಟ್ ಆಗೋದ್ರೆ ಏನೂ ಸಿಗಲ್ಲ ಅನ್ಸುತ್ತೆ, ನೋಡೋದ ಬನ್ನಿ. Palani ಮುಗಿಸ್ಕೊಂಡು ಈ ಕಡೆ Kodaikenal ರೋಡ್ ಕನೆಕ್ಟ್ ಆದ್ವಿ. ನೋಡಿ ಯಾವ ಥರ ಇದೆ. ಅಷ್ಟೋ ಅವಾಗಿಂದ ಸ್ವಲ್ಪ ಸೆಕೆ ಥರ ಆಗ್ತಾಯಿತ್ತು. ಈ ರೋಡ್ ಎಂಟ್ರಿ ಆಗ್ತಿದ್ದಂಗೆ ಸ್ವಲ್ಪ ಬಾಡಿ ಕೋಲ್ಡ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಫುಲ್ಲು ಮರಗಳು, ಕೆಳಗಡೆಗೆ ಬಿಸಿಲೇ ಬೀಳ್ತಾ ಇಲ್ಲ ಅನ್ಕೊಳ್ಳಿ, ಅಷ್ಟು ಮರಗಳಿದೆ. ಅಲ್ಲೊಂದು ಇಲ್ಲೊಂದಷ್ಟೇ ಗ್ಯಾಪ್ ಇರೋ ಕಡೆ ಎಷ್ಟೊಂದು ಮರ ಇದೆ ನೋಡಿ. ಸೈಕ್ ಮಾತ್ರ ವ್ಯೂ. ಮಳೆ ಅಂತೂ ಇಲ್ಲ, ನೋಡ್ಬೇಕು ಹೋಗ್ತಾ ಹೋಗ್ತಾ ಮಳೆ ಬಂದ್ರೆ ಏನು ಅಂತ. ಮಳೆ ಬಂದ್ರೆ ನೋ ಪ್ರಾಬ್ಲಮ್, ವೀಡಿಯೋ ಮಾಡೋಕ್ಕಾಗಲ್ಲ ಅಷ್ಟೇ. ಅದು ಬಿಟ್ರೆ ಆರಾಮಾಗಿ ಹೋಗ್ಬೋದು. ವಾವ್, ಸಕ್ಕತ್ತಾಗಿದೆ ಸ್ನೇಹಿತರೆ ಈ ವ್ಯೂ. ಈ ರೋಡ್ಗೋಸ್ಕರ ಅಷ್ಟು ದೂರದಿಂದ ಬಂದ್ವಲ್ಲ. ಆಲ್ಮೋಸ್ಟ್ ನಾವ್ ಇವಾಗ ಒಂದು 380 ಕಿಲೋಮೀಟ್ರ್ ಬಂದಿರ್ತೀವಿ. ಇನ್ನೊಂದು 45 ಕಿಲೋಮೀಟ್ರ್ ಹೋದ್ರೆ Kodaikenal ರೀಚ್ ಆಗ್ತೀವಿ ನಾವು. ಗುರು ಕರೆಕ್ಟಾಗಿ ಇಲ್ಲಿಂದ ಪೆರುಮಲ್ಮಲೈ, Kodaikenal, ತಂಡಿಕುಡಿ.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಇವಾಗ ಸ್ಟಾರ್ಟ್ ಕಂಪ್ಲೀಟ್ ಆಗಿ ರೂಟ್ ಅನ್ಕೊಳ್ಳಿ. ಇವಾಗ ಒಂಥರ ಕೇರಳ ಬಾರ್ಡ್ರು ತಮಿಳ್ನಾಡು ಬಾರ್ಡ್ರ್ ಥರ ಹೋಗ್ತಾ ಇದೀವಿ ನಾವು.
ಸರ್, ಕ್ರಿಸ್ಟಿನ್ ಮೇಲೆ ಆಣೆ ಮಾಡಿ ಹೇಳ್ತೀನಿ ಸರ್, ನಮ್ಮ ದೇಶ ಯಾವತ್ತೂ ಸಿಂಗಪೂರ್ ಆಗಲ್ಲ sir. Only poor. Yes sir.
ಸ್ನೇಹಿತರೆ, ನಿಮ್ಮೆಲ್ರಿಗೂ ಪ್ರಿನ್ಸೆಸ್ ಹಿಲ್ಸ್ Kodaikenal ಗೆ welcome.
ಏನೋ ನಿನ್ನ ಗೋಳು ನಿನ್ನ ಕರ್ಮಕ್ಕೆಯೋ.
ಅವರು ನಮ್ಮನ್ನು ಕರಿತಾ ಇದ್ದಾರೆ, ನಾನು ನಿಮ್ಮನ್ನು ಕರಿತಾ ಇದ್ದೀನಿ. ಯಾಕೆಂದರೆ ನಾನು ಹೋಗಿ ಡೈರೆಕ್ಟ್ಲಿ ನೋಡ್ತೀನಿ, ನಿಮಗೆ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ಡೈರೆಕ್ಟ್ ಅಲ್ಲೇ ಹೋಗೋಣ. ಇವಾಗ ಸ್ಟಾರ್ಟ್ ಇವಾಗಿಂದ ಮೇಲ್ಗಡೆಗೆ ನೋಡಿ ಎಷ್ಟು ಚೆಕ್ ಪೋಸ್ಟ್ ಎಷ್ಟೊಂದು ಐತೆ. ಓ, ಪ್ರಿನ್ಸೆಸ್ ಆಫ್ ಹಿಲ್ಸ್ ಅಂದರೆ ಎಷ್ಟು ದೊಡ್ಡದಿರ್ಬೇಕು ಯೋಚನೆ ಮಾಡಿ. ಇದೇ ಎಷ್ಟಿದೆ ಅಂತಂದರೆ ಇನ್ನು ಪ್ರಿನ್ಸ್ ರಾಜ ಅದೆಷ್ಟಿರಬೇಕು ದೊಡ್ಡದು ಬೆಟ್ಟ, ಹೆವಿ ಇರುತ್ತೆ ಅಲ್ವಾ. ಓ, ಇವಾಗ ಫುಲ್ ಮೇಲ್ಗಡೆ ಹತ್ತದೆ, ಅವಾಗಿಂದ ಏನೂ ಇಲ್ಲ ನೋಡಿ, ಅಲ್ಲೆಲ್ಲ ಕಾಣ್ತಾ ಇಲ್ಲ. ಇವಾಗ ಸ್ಟಾರ್ಟು ಘಾಟು. ಇಲ್ಲೇನು ಏರ್ಪಿನ್ ಬೆಂಡ್ ಇಲ್ಲ ಅನ್ಸುತ್ತೆ, ನೋಡಬೇಕು ಎಷ್ಟು ಏರ್ಪಿನ್ ಬೆಂಡ್ ಇದೆ ಅಂತ. ಎಷ್ಟು ಒಂದು ಏರ್ಪಿನ್ ಬೆಂಡ್ ಬಂದಿದ್ದು ಅಷ್ಟೇನೆ. ಆವಾಗಲೇ ನೋಡಿ ವ್ಯೂ ಹೆಂಗೆ ಕಾಣ್ತೈತೆ. ನೀವು ಬೇರೆ ಕಡೆ ಎಲ್ಲ ಹೋದರೆ ಒಂದು 4-5 ಏರ್ಪಿನ್ ಬೆಂಡ್ ಹೋಗ್ಬೇಕು, ಅವಾಗ ಮಾತ್ರ ನಿಮಗೆ ಇಷ್ಟೊಂದು ಚೆನ್ನಾಗಿ ವ್ಯೂ ಕಾಣೋದು. ಇವಾಗ ನೋಡಿ ಎಷ್ಟು ಸಗದಾಗಿ ಕಾಣ್ತೈತೆ. ಅಲ್ಲೊಂದು ಡ್ಯಾಮ್ ಇದೆ, ಪೊಲಚಿ ಡ್ಯಾಮ್ ಅಂತ ಡ್ಯಾಮ್ ಅದು.
ಫುಲ್ ಇಲ್ಲಿ ತನಕ ನೀರು ಬರುತ್ತೆ ಅನ್ಸುತ್ತೆ ನೋಡಿ. ಫುಲ್ಲು ತೆಂಗಿನ ತೋಟ ಅಲ್ಲೆಲ್ಲ ಸಕ್ಕತ್. ಈಗ ಸ್ಟಾರ್ಟಿಂಗ್ ಒಂದೇ ಒಂದು ಹಸಿರೋದು ಅಷ್ಟೇ, ಕೆಳಗಡೆ ಕೆಳಗಡೆ ಕಾಣ್ತಾ ಇದೆಯಲ್ಲ, ಅಲ್ಲಿಂದ ಇಲ್ಲಿಗೆ ಒಂದೇ ಒಂದು ಬಂದಿದ್ದು. ಆವಾಗಲೇ ಒಳ್ಳೆ ವ್ಯೂ ಕಾಣಿಸ್ತಾ ಇದೆ. ವಾವ್, ಸಕ್ಕತ್ತಾಗಿದೆ ಮಾತ್ರ, ಸೈಕಾಗಿ. ಇನ್ನೂ ಮೇಲ್ಗಡೆ ಹೋದರೆ ಇನ್ನೂ ಒಳ್ಳೆ ವ್ಯೂ ಇರುತ್ತೆ. ಜಸ್ಟ್ ನಿಮ್ಗೆ ಇಲ್ಲಿ ತೋರ್ಸೋಕೆ ಬಂದೆ ಹೆಂಗಿದೆ ವ್ಯೂ ಅಂತ. ಸ್ನೇಹಿತರೆ, ಇನ್ನು 36 ಕಿಲೋಮೀಟರ್ ಅಷ್ಟೇ ಇರೋದು ಕೊಡೈಕೆನಲ್ಗೆ. ನಾವೀಗ Kodaikenal ಫಾರೆಸ್ಟ್ ಇದು ಬಂದು ನಾವು ಎಂಟ್ರಿ ಆಗ್ತಿದ್ದಂಗೆ ಬರೋದು ನಮಗೆ Kodaikenal ಫಾರೆಸ್ಟು. ಈ ಬೆಟ್ಟ ಎಲ್ಲ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ಕೊಡೈಕೆನಲ್ದು ನೋಡಿ. ಅಲ್ಲಿ ಕಾಣ್ತಾ ಇದೆಯಲ್ಲ, ನೀರು ಹರಿಬೇಕು. ಇವಾಗ ಮಳೆ ಬರಬೇಕು, ಇಲ್ಲಿ ಮಳೆನೇ ಇಲ್ಲ. ನಮ್ಮ ಕಡೆ ಮಳೆ ನೋಡಿ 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 ಬೇಜಾರಾಗಿದೆ. ಇಷ್ಟು ದೊಡ್ಡ ಬೆಟ್ಟ ಎಲ್ಲ ಇದೆ, ಇಲ್ಲೇ ಮಳೆ ಇಲ್ಲ. ಇಲ್ಲೆಲ್ಲ ಹೆಂಗೆ ನೀರು ಹರಿಬೇಕು ನೋಡಿ. ಟ್ರಾವೆಲ್ ಅಂದಮೇಲೆ ಸ್ವಲ್ಪ ಮಳೆ ಇರಬೇಕು. ಮಾನ್ಸೂನ್ ರೈಡ್ ಅಂದ್ರೆ ಅದಕ್ಕೆ ಅಲ್ವಾ ಹೇಳೋದು. ಮಳೇಲಿ ಸ್ವಲ್ಪ ನೆಂದ್ರೇನೆ ಮಜಾ ಬರೋದು ಇನ್ನೂ ಗಾಡಿ ಓಡ್ಸೋಕ್ಕೆ. ಇವಾಗ ಹೋಗಿ ಯಾವ್ಯಾವ ಪ್ಲೇಸ್ ಇದೆ ಫಸ್ಟು ಅದನ್ನು ಕವರ್ ಮಾಡಬೇಕು. ನೈಟ್ ಸ್ಟೇ ಆಗೋಕ್ಕೆ ಕೂಕಾಲಲ್ಲಿ ಪ್ಲ್ಯಾನ್ ಮಾಡಬೇಕು. ಕೂಕಾಲೇ ಮೇಯ್ನ್ ನನ್ನ ಡೆಸ್ಟಿನೇಷನ್ ಬಂದು ಇಲ್ಲಿ ಬಂದಿರೋದೇ ಮೇಯ್ನ್ ಕೂಕಾಲ್ ನೋಡೋಕೆ. ನಾನು ಕೂಕಾಲ್ ನೋಡ್ತೀನಿ. ಕೂಕಾಲಲ್ಲಿ ಮೇಲ್ಗಡೆ ಸ್ಟೇ ಆಗಲೇಬೇಕು, ಅದೇ ನಮ್ಮ ಪ್ಲ್ಯಾನ್ ಇರೋದು. ನೋಡೋದ ಬನ್ನಿ. ಏನು ಇಷ್ಟೊಂದು ರಶ್ಶು, ಒಳ್ಳೆ ನಮ್ಮ ಮಾದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಬರ್ತಾವಲ್ಲ ಆ ಥರ ಬರ್ತಾಯಿದೆ ಬ್ಯಾಕ್ ಟು ಬ್ಯಾಕ್ ಗಾಡಿಗಳು. ಗುರು, ಎಷ್ಟು ದೊಡ್ಡ ಬೆಟ್ಟ ಅಂದರೆ ಹೋಗ್ತಾನೆ ಇದ್ರೆ ಮುಗೀತಾನೆ ಇಲ್ಲ, ಸಿಗ್ತಾನೆ ಇಲ್ಲ. ಆಮೇಲೆ ಏರ್ ಪಿನ್ ಬೆಂಡ್ ಎಷ್ಟಿದೆ ಅಂತಲೂ ಕೌಂಟು ಹಾಕಿಲ್ಲ ಇವರು. ಏನು ಬೋರ್ಡ್ ಇಲ್ಲ ಏನಿಲ್ಲ, ಸುಮ್ಮನೆ ಹೋಗ್ತಾ ಇರೋದೆ. ಒಳ್ಳೆ ಸೈಕ ಐತೆ ಮಾತ್ರ ನೋಡಿ ಇಲ್ಲಿ. ಎಷ್ಟು ಇಲ್ಲಿಗೆ ನಾವು ಆಲ್ರೆಡಿ ಒಂದು ಅರ್ಧ ಬಂದಿದ್ದೀನಿ ಅನ್ಕೊಂಡಿದ್ದೀನಿ, ಇನ್ನೂ ಅಷ್ಟು ಎತ್ತರ ಕಾಣ್ತಾ ಇದೆ ಅಲ್ಲಿ ನೋಡಿ. ಇನ್ನೂ ಅಷ್ಟು ಯಾವಾಗ ಹೋಗೋದು ನಾವು? ವಾವ್ ನೋಡಿ, ಸಾಕ. ಅಲ್ಲೆಲ್ಲ ಏನು ಕಾಣ್ತಾ ಇದೆ ನೋಡಿ ಅಲ್ಲಿ, ಎಷ್ಟು ಸಗದಾಗಿ ಕಾಣ್ತಾ ಇದೆ ನೋಡಿ ಅಲ್ಲಿ ರೋಡು. ಒಳ್ಳೆ ವ್ಯೂ ಹೇಗೆ ಹಿಂಗಿದೆ ನೋಡಿ, ಹಿಂಗೆ ಸಗದಾಗಿ ಕಾಣ್ತಾ ಇದೆ ಮಾತ್ರ ಅಲ್ಲಿಂದ. ಈ ಜಾಗ ಎಲ್ಲ ಸೂಪರು, ಬಟ್ ನಮ್ಮದು ಆಫ್ ರೋಡ್ಗೆ ಸೂಪರು. ಮಳೆ ಯಾಕೋ ಬರೋ ಥರ ವೆದರ್ ಆಗ್ತಾ ಇದೆ, ಬರಲಿ, ಮಳೆಗೋಸ್ಕರನೇ ವೆಯ್ಟಿಂಗ್ ನಾನು. ಹಾ, ಇವಾಗ ಕೋಲ್ಡ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಬರ್ಲಿ ಬರ್ಲಿ, ಮಳೆ ಬರ್ಬೇಕು.
மீன் கொடுத்து
ಏನಕ್ಕಿದು?
இந்த பொரியல் மீன் சாப்பிடு.
ಹಾ,
சாப்பிடக்கலே சாப்பிடு.
ಹಿಂಗೆ ಸಾಪಿಡೋದ? ಹಿಂಗೆ ಸಾಪಿಡೋಕ್ಕಾಗಲ್ಲ.
ரசக்கோழி
ಎವಳು
50 ரூபா 100 ரூபா.
ಎಂದವರು ಡೌನ್ ಸೈಡ್ಲಾ?
இந்த 1000 ரூபாய்.
ಓಕೆ ನೋಡ್ಗುರು, ಇಲ್ಲಿ ಬಂದರೆ ಈ ಥರ ಕಾಡಲ್ಲಿ ಸಿಗುತ್ತೆ. ಇದರಲ್ಲಿ ಏನು ಮಾಡ್ತಾರೆ ಅಂತ ನಂಗಂತೂ ಗೊತ್ತಿಲ್ಲ, ಬಟ್ ಒಳ್ಳೆ ಐಟಮೇ ಅನಿಸುತ್ತೆ ಇದು. ಸಾಂಬಾರು ಪಣಿಗಿಲ್ಲ, ಹಾಂ ಸಾಂಬಾರು ಏನೋ ಐಟಮ್ಗಳು ಮಾಡ್ಬೋದಂತೆ, ಚೆನ್ನಾಗಿದೆ.
சாம்பார் பொரியல் வாங்கிட்டு போகணே.
ಬೇಡ, ನಾ ಹಿಂಗೆ ಟ್ರಿಪ್ಗೆ ಹೋರೋ ವೀಟಂಗೆ ಇಲ್ಲೇ ನಮ್ಮ ವೀಟ ಮೈಸೂರಲ್ಲೇ.
ರಾಜನ್ ರಾಜನ್ ಬಾಯ್.
ಹುಡುಗರು ಆರಾಮಾಗಿ ಕೂತವ್ರೆ ನೋಡಿಕೊಂಡು, ಮನೆಯವ್ರು ತಂದು ಇಟ್ಬಿಟ್ಟಿದ್ದಾರೆ, ಸ್ವಲ್ಪ ಬಂದವರು ಕೊಡಿ ಅಂತ ತಗೋತಾರೆ. ಇಲ್ಲಿ ಓಡಾಡೋರು ತಗೋತಾರೆ, ರೆಗ್ಯುಲರ್ ಬರೋರು. ಯಾಕಂದರೆ ಇಲ್ಲಿ ಮಾತ್ರ ಸಿಗೋದಲ್ವ ಆ ಥರ ಐಟಮ್ಗಳು, ಅಲ್ಲೆಲ್ಲ ಸಿಗೋಲ್ಲ, ಇಲ್ಲಿ ಸಿಕ್ಕುತ್ತೆ, ಕಾಡಿಂದ ಕಮ್ಮಿ ಸಿಗುತ್ತಲ್ಲ ಅಂತ ತಗೊಂಡು ಹೋಗ್ತಾರೆ. ಗುರು ಜಸ್ಟ್ ಮಿಸ್ಸು ಆಕ್ಸಿಡೆಂಟು ನೋಡಿಲಿ, ಕರೆಕ್ಟಾಗಿ ಅವನು ಬಂದ ಇವನು ಬಂದ. ಬಸ್ಸು ಸ್ವಲ್ಪ ದೊಡ್ಡದು, ಇದು ಚಿಕ್ಕದಾಗೆ ಇತ್ತು. ಇಷ್ಟೇ ಆಗಲ ಜಾಗ, ಅವ್ನು ಹೆಂಗೆ ಕಂಟ್ರೋಲ್ ಮಾಡ್ದ ನೋಡಿ. ಸ್ವಲ್ಪ ಒಳ್ಳೆ ಎಕ್ಸ್ಪೀರಿಯನ್ಸ್ ಬೇಕು ಇಲ್ಲೆಲ್ಲ ಇದು ಮಾಡ್ತೀನಿ ಅಂದರೆ. ಬಸ್ ಅವ್ನ ಕಾರ್ಗಳಿಗೆ ಜಾಗನೇ ಕೊಡ್ತಾ ಇಲ್ಲ. ಇಲ್ಲೊಂದು ಟರ್ನ್ ಇದೆ, ಇಲ್ಲೊಂದು ಟರ್ನ್, ಇನ್ನೂ ಸುಮಾರು ಟರ್ನ್ಗಳಿದೆ. ಎಲ್ಲಾರು ಒಂದು ದೊಡ್ಡ ಟರ್ನಲ್ಲಿ ಬಂದಾಗ ಜಾಗ ಹಿಡ್ಕೊಂಡು ಹೋಗ್ಬಿಡ್ಬೇಕು ಮೇಲ್ಗಡೆ. ಹಿಂಗೆ ಮಧ್ಯೆ ಮಧ್ಯೆ ಬಂದರೆ ಎಲ್ಲ ಆಗಲ್ಲ. ನೋಡಿ ಈ ಥರ ಸ್ಟಾಪ್ ಕೊಡ್ತಾರೆ, ಸ್ಟಾಪ್ ಕೊಟ್ಟಾಗ ನಮ್ಮ ಜಾಗ ನಾವು ಹಿಡ್ಕೊಬಿಡ್ಬೇಕು. ಬನ್ನಿ ಹೋಗೋಣ. ವಾ, ಬ್ಯಾಟ್ರಿ ಬೇರೆ ಫುಲ್ ಇತ್ತು, ಇವಾಗ ಫುಲ್ ಖಾಲಿ ಆಯ್ತೈತೆ, ಇನ್ನೊಂದು 10% ಐತೆ ಅಷ್ಟೇ. ಎಂಥ ವ್ಯೂ ಪಾಯಿಂಟು ನೋಡಿ, ಅಲ್ಲಿ ಬಂದ್ವಲ್ಲ, ಒಳ್ಳೆ ಲೇಕು, ಫುಲ್ಲು ಫೈನಲ್ ವ್ಯೂ ಬಂದಿದ್ದೀವಿ. ಇದಾದ್ಮೇಲೆ ಫುಲ್ ಮೇಲ್ಗಡೆ ಹೋಗ್ತೀವಲ್ವಾ, ಅಲ್ಲಿ ನೋಡಿ ಅಲ್ಲಿ ಫಾಗಿದೆ ಕಂಪ್ಲೀಟಾಗಿ. ಆಲ್ರೆಡಿ ಚಳಿ ಸ್ವಲ್ಪ ಇದೆ ಇಲ್ಲಿ. ಇನ್ನು ಫುಲ್ ಮೇಲ್ಗಡೆ ಹೋದರೆ ಫುಲ್ಲು ಚಳಿ ಅಂದ್ಕೊಳ್ಳಿ. ಅವಾಗಿಂದ ಎಲ್ಲೂ ಫಾರ್ಮ್ ಹೌಸ್ಗಳು ತೋಟ ಏನೂ ಇರಲಿಲ್ಲ. ಇವಾಗ ನೋಡಿ ಕಾಫಿ ಗಿಡಗಳಾಗಲಿದೆ, ಅಲ್ಲೊಂದು ಫಾರ್ಮ್ ಹೌಸ್ ಇದೆ. ಎಂಥ ವ್ಯೂ ಅವ್ರಿಗೆ. ಬೆಳಗ್ಗೆ ಎದ್ದರೆ ಬೆಟ್ಟ ನೋಡ್ಕೊಂಡು ಆರಾಮಾಗಿ ಕಾಫಿ ಕುಡಿಬೋದು ಅವರು. ಒಂದು ವ್ಯೂ ನೋಡ್ಕೊಳ್ಳಿ ಹೆಂಗಿದೆ ಅಂತ, ಮಸ್ತಾಗಿದೆ. ಬನ್ನಿ ಮೇಲ್ಗಡೆ ಸಿಗ್ತೀನಿ ಹೋಗ್ತಾ ನಿಮಗೆ. ಅವಾಗಿಂದ ಫುಲ್ ಶೆಕೆ ಅಂತ ನಾನು ಒದ್ದಾಡ್ತಾ ಇದ್ರೆ ಇಲ್ಲಿ ಬಂದ ತಕ್ಷಣ ಇನ್ನೇನು ಈ ಕಡೆ ಒಂದು ಬೆಟ್ಟ ಈ ಕಡೆ ಮುಗೀತು ಏರ್ಪಿನ್ ಬೆಂಡ್ಸು, ಇನ್ನೊಂದ್ ಕಡೆ ಶಿಫ್ಟ್ ಆಯ್ತಿದ್ದಂಗೆನೆ ಈ ದೋಸೆನ ಸಡನ್ಲಿ ತಿರುಗಾಕ್ತಾರೆ ನೋಡಿ, ಪಲ್ಟಾಯಿಸ್ತಾರಲ್ಲ ಹಂಗೆ ವೆದರ್ ಚೇಂಜ್ ಆಗ್ಬಿಟ್ಟದ ಸಡನ್ಲಿ. ನೋಡಿ ಇಲ್ಲಿ ಯಾವ ಥರ ಕಾಣ್ತಾ ಇದೆ ಮೇಲ್ಗಡೆ, ಒಳ್ಳೆ ಮಜವಾ ಕಾಣ್ತಾ ಇದೆ ಫಾಗ್ ನೋಡಿ ಅಲ್ಲಿ. ಆಗ್ಲೇ ಕೋಲ್ಡ್, ಇನ್ನೂ ಒಂಟ್ರಿ ಕೊಟ್ಟಿಲ್ಲ, ಆಗ್ಲೇ ಇಷ್ಟು ಕೋಲ್ಡು, ಇನ್ನು ಮೇಲ್ಗಡೆ ಹೋದ್ರೆ ಇನ್ನೆಷ್ಟು ಕೋಲ್ಡ್ ಬರ್ಬೇಡ ನಿಮಗೆ. ಯಪ್ಪ, ಫಸ್ಟು ಹೋಗಿ ರೂಮ್ ಹುಡ್ಕ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಮಶ್ರೂಮ್ ಹುಡ್ಕೋಣ.
ನನ್ನ ಮಗನೇ.
ವೀಕ್ಷಕರಿಗೆ ತೋರಿಸ್ತೀನಿ ನೋಡಿ ಇಲ್ಲಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ನೀರು ಹರಿದಲ್ಲಿ ಕಾಣ್ತಾ ಇದೆ ನೋಡಿ. ಇಲ್ಲಿ ಕಡೆ ಬಂದ ತಕ್ಷಣ ಫುಲ್ ವೆದರೇ ಚೇಂಜು ನೋಡಿ ಇಲ್ಲಿ, ಎಷ್ಟು ಸಗಲ ಕಾಣ್ತಾ ಇದೆ ನೀರು ಹರಿಯೋದು, ಒಳ್ಳೆ ವ್ಯೂ ಅನ್ಕೊಳ್ಳಿ.
ಈ ತರ ವರ್ಷ
ಹರೀಶ, ಎಲ್ಲಾರು ಕಪಲ್ಸ್ ಕಪಲ್ಸ್ ಬರ್ತಾ ಇದ್ರೆ ನಾನು ನಿನ್ ಕರ್ಕೊಂಡ್ ಬಂದಿದ್ದೀನಲ್ಲ.
ನೋಡು.
ಏನ್ ಮಾಡೋದು ಹಿಂಗಾದ್ರೆ? ಈ ಚಳಿ ವೆದರ್ ಬೇರೆ, ನಿನ್ ಕರ್ಕೊಂಡ್ ಬಂದಿದ್ದೀನಿ, ಏನ್ ಪ್ರಯೋಜನ? ನಮ್ ಬೈಕ್ ಹಿಂದೆ ಯಾವಾಗ ಗುರು ಹುಡ್ಗಿ ಕೂತ್ಕೊಳ್ಳೋದು?
ತಾವು ಆಗ್ಲೇ ಹಾಕೊಂಡಂಗಿದೆ.
ವಾವ್, ಅಲ್ಲಿ ಒಳ್ಳೆ ವ್ಯೂ ಮೇಲ್ಗಡೆ ಸ್ನೇಹಿತರೆ. ಬೆಳಿಗ್ಗೆಯಿಂದ ಬಿಸಿಲು ನೋಡ್ತಾ ಇದ್ರೆ ನಿಮ್ಗೆ ಹೇಳ್ದೆ ನೋಡಿ, ಬಿಸಿಲು ನೋಡ್ಕೊಬಿಡಿ ಮತ್ತೆ ಸಿಗಲ್ಲ ಅಂತ. ಇನ್ನು ನಾನು ವಾಪಸ್ ಬರೋ ತನಕ ಬಿಸಿಲು ಇನ್ನೆಲ್ಲೂ ಕಾಣಲ್ಲ. ಅಷ್ಟು 15 ಡಿಗ್ರಿ, 14-15 ಡಿಗ್ರಿ ಇರೋದು ವೆದರಲ್ಲಿ, ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ. ಜಸ್ಟ್ ಹೇಳ್ದೆ ನಿಮಗೆ, ಹಿಂಗೆ ದೋಸೆ ದಬಾಕದ ತಕ್ಷಣ ಹೆಂಗೆ ಚೇಂಜ್ ಆಗುತ್ತೋ ಹಂಗೆ ವೆದರ್ ಚೇಂಜ್ ಆಗಿದೆ ಅಂತ ನೋಡಿ. ಅವಾಗಿನ ಫಾಗೇ ಇರಲಿಲ್ಲ, ಇವಾಗ ನೋಡಿ ಸಕ್ಕತ್ತಾಗೈತೆ ಫಾಗು. ಇಲ್ಲೇ ಇದೆ, ಕೈ ಕೆಳಗೆ ಏನೋ ಸ್ವರ್ಗ ಇದೆ ಅನ್ನೋರಂಗೆ ಒಳ್ಳೆ ಮಸ್ತಾಗಿದೆ ಮಾತ್ರ. ಈ ಇದಕ್ಕೇನೆ ವೆಯ್ಟ್ ಮಾಡ್ತಾ ಇದ್ದು ನಾನು. ಸ್ನೇಹಿತರೆ ನೋಡಿದ್ರಲ್ಲ, ಇವಾಗ ಜಸ್ಟು ಒಂದು ಒಳ್ಳೆ ಫೋಟೋಗಳು ಹಾಕೊಂಡು ಇದು ಮಾಡಿದೆ. ಏನು ಇಷ್ಟೊಂದು ಜನ, ಅಯ್ಯಪ್ಪ. ಓ ಏನ್ ಗುರು, ಎಲ್ಲ ಕಾರಲ್ಲಿ
Okay, bye.
ತುಂಬ್ಕೊಬಿಟ್ಟವ್ರು ಹಂಗೆ. ಫಾಗ್ ನೋಡಿ ಸ್ನೇಹಿತರೆ ಹೆಂಗ್ ಹೋಗ್ತಾ ಇದೆ. ನಾವಿನ್ನೂ ಫುಲ್ಲು ಮೇಲ್ಗಡೆ ರೀಚ್ ಆಗೇ ಇಲ್ಲ, ಅವಾಗ್ಲೇ ಇಷ್ಟೊಂದು ಫಾಗು. ಸೈಕಾಗ್ ಐತೆ ಮಾತ್ರ ವೆದರು. ಈ ವೆದರ್ಗೋಸ್ಕರನೇ ಬಂದಿದ್ ನಾವು. ಬಟ್ ಅಷ್ಟು ಕಷ್ಟಪಟ್ಟು ಒಂದು 400 ಕಿಲೋಮೀಟರ್ ದೂರದಿಂದ ಇಲ್ಲಿ ಬಂದಿದ್ಕೂ ಏನು ಅಪ್ಸೆಟ್ ಇಲ್ಲ, ಸಕ್ಕತ್ತಾಗಿದೆ. ನಮ್ಮ ಕರ್ನಾಟಕದಲ್ಲಿ ಇದಕ್ಕಿಂತ ಒಳ್ಳೆ ವೆದರ್ ಇದೆ. ಬಟ್ ಇವಾಗ ಸ್ವಲ್ಪ ಎಲ್ಲೂ ಬಿಡ್ತಾ ಇಲ್ಲ ಅನ್ನೋ ರೀಸನ್ಗೆ ಈ ಪ್ಲೇಸ್ನ ಚೂಸ್ ಮಾಡಿರೋದು. ಒಳ್ಳೆ ಸಕ್ಕತ್ತಾಗಿದೆ ಮಾತ್ರ. ಗುರು ಸುಮ್ಮನೆ ಹೋಗ್ತಾನೆ ಇದೀವಿ. ಅವಾಗೆಲ್ಲ ಬೆಟ್ಟ ಹತ್ತಿದ್ವಿ, ಇವಾಗ ಬೆಟ್ಟ ಇಳಿತಾನೆ ಇದೀವಿ. ಇನ್ನೂ Kodaikenal ಒಳಗಡೆಗೆ ರೀಚ್ ಆಗಿಲ್ಲ. ಇನ್ನೂ ಒಂದಿದ್ರೆ ಒಂದು 10 ಕಿಲೋಮೀಟ್ರ್ ಇರ್ಬೋದಿಲ್ಲ, ಒಂದು 10 ಕಿಲೋಮೀಟ್ರ್ ಇರ್ಬೋದು, ಇನ್ನು ಅಷ್ಟೇ, ಜಾಸ್ತಿ ಏನಿಲ್ಲ. ಮಶ್ರೂಮ್ ಹುಡುಕ್ಬೇಕು ಅನ್ಕೊಂಡಿದೀನಿ, ಮಶ್ರೂಮೇ ಸಿಗ್ತಾ ಇಲ್ವಲ್ಲ. ಇಲ್ಲಿ ಫಸ್ಟು ಕೇಳಬೇಕು, ಸ್ವಲ್ಪ ನಿಯರ್ ಬೈ ವೆದರ್ ನೋಡ್ಬಿಟ್ಟು ಕೇಳೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾರನ್ನಾದ್ರೂ, ಯಾರು ಸಿಗ್ತಾನೆ ಇಲ್ಲ ಅನ್ಕೊಳ್ಳಿ ಇಲ್ಲಿ.